ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ಭಾರತೀಯ ಕಾವ್ಯ ಮೀಮಾಂಸಕರ ದೃಷ್ಟಿಯಲ್ಲಿ ಪ್ರತಿಭೆ ಹೇಗೆ ಕಾವ್ಯದ ಜನನಿಯಾಗಿದೆ ಎಂಬುದನ್ನು ತಿಳಿದ್ರಿ. ಇಂದು ನಾವು ಪಾಶ್ಚಾತ್ಯರ ಅಭಿಪ್ರಾಯದಲ್ಲಿ ಪ್ರತಿಭೆ ಹೇಗಿದೆ ಅನ್ನೋದನ್ನು ತಿಳಿಯೋಣ. ಇಮ್ಯಾಜಿನೇಷನ್ ಎಂಬ ಶಬ್ದವನ್ನು ವಿಶೇಷವಾಗಿ ಪ್ರತಿಭೆಗಾಗಿ ಬಳಸಿದ್ದಾರೆ. ಪ್ರತಿಭೆಯ ಪ್ರಮುಖವಾದ ಹಾಗೂ ಚಿರಪರಿಚಿತವಾದ ಒಂದು ಕಾರ್ಯ ಅಂದರೆ ಚಿತ್ರ ನಿರ್ಮಾಣ ಸಾಮರ್ಥ್ಯ. ವಾಸ್ತವವಾಗಿ ಇದು ದೃಗ್ಗೋಚರ ಆಗ್ತಕ್ಕಂಥ ಎಲ್ ಅಥವಾ ಎಂದೂ ಇರಲಾರ್ದ ವಸ್ತುಗಳ ಚಿತ್ರವನ್ನು ಕಲ್ಪಿಸ್ತಕ್ಕಂಥ ಸಾಮರ್ಥ್ಯ ಅಂತ ಕಾಡ್ವೆಲ್ ಇದರ ಬಗ್ಗೆ ಹೇಳ್ತಾರೆ. ಅಂದರೆ ಅನುಕರಣೆ ಕಂಡದ್ದಕ್ಕೆ ಮಾತ್ರ ರೂಪ ಕೊಟ್ಟರೆ ಪ್ರತಿಭೆ ಕಾಣದ್ದನ್ನು ಕಂಡಿತೆಂಬಂತೆ ರೂಪಿಸಿ ತೋರುತ್ತದೆ ಅನ್ನೋದನ್ನು ಕೋಲ್ರಿಜ್ ಹೇಳುತ್ತಾನೆ. ಅಂದರೆ ನಾವೀಗ ಕಂಡದ್ದಕ್ಕೆ ಎಲ್ಲೋ ನೋಡ್ತೀವಿ, ಅದೇ ಥರ ಮಾಡೋದು, ಆ ಟೈಪ್ ನಾವು ರೆಡಿ ಮಾಡಿದರೆ ಅದನ್ನು ಅನುಕರಣೆ ಅಂತ ಹೇಳ್ತೀವಿ. ಆದರೆ ಪ್ರತಿಭೆ ಅನ್ನೋದು ಹೊಸದಾಗಿ ಏನಾದರೂ ಸೃಜನಶೀಲರು ಏನೋ ಸಾ ದೊಡ್ಡ ಸಾಧನೆಯನ್ನು ಮಾಡಿದವ್ರನ್ನ ಹೇಳ್ತೀವಲ್ಲ, ಆ ರೀತಿ. ಅದರಿಂದ ನೆನ್ಪಿಟ್ಕೊಳ್ಳಿ, ಕೋಲ್ರಿಜ್ ಅನುಕರಣೆ ಕಂಡದ್ದನ್ನು ಮಾತ್ರ ರೂಪ ಕೊಟ್ಟರೆ ಪ್ರತಿಭೆ ಕಾಣದ್ದನ್ನು ಕಂಡಿತೆಂಬಂತೆ ರೂಪಿಸಿ ತೋರಿಸುತ್ತೆ. ಪ್ರತಿಭೆ ಅನ್ನೋದು ಕೇವಲ ಒಂದು ಕನ್ನಡಿಯ ಅಂತ ಹೇಳಿ ಪ್ರತಿಮೆಗಳು ಅದರಲ್ಲಿ ಪ್ರತಿಮೆ ಪ್ರತಿಫಲಿತ ಆಗುತ್ತೆ ಅಂತ ನಾವು ತಿಳಿಬಾರ್ದು. ಆ ಕ್ರಿಯಾಮುಖವಾದಾಗ ಅದು ಕವಿಗೆ ಸತ್ಯವನ್ನು ಶೋಧಿಸ್ತಕ್ಕಂಥ ಒಂದು ಸಾಧನವೂ ಹೌದು ಅಂತ ಲೂವಿಸ್ ಹೇಳ್ತಾನೆ. ಅಂದರೆ ಆ ಕನ್ನಡಿ ರೀತಿ ಕೇವಲ ಯಾವ ಪ್ರತಿಮೆ ಕನ್ನಡಿ ಮುಂದೆ ಹೋಗಿ ಯಾರು ನಿಂತರೂ ಎಲ್ಲರನ್ನೂ ಪ್ರತಿಫಲಿಸುತ್ತೆ, ಹಾಗೆ ಪ್ರತಿಭೆ ಅಲ್ಲ, ಅದು ಕವಿಗೆ ಸತ್ಯ ಯಾವುದು, ಸರಿ ಯಾವುದು, ತಪ್ಪು ಶೋಧಿಸ್ತಕ್ಕಂಥ ಒಂದು ಸಾಧನ ಅನ್ನೋದನ್ನು ಲೂವಿಸ್ ಹೇಳ್ತಾನೆ. ಮತ್ತು ಡಿ ಜೆ ಜೇಮ್ಸ್ ಪ್ರಕಾರ ಪ್ರತಿಭೆಯ ಶಕ್ತಿ ಸತ್ವಗಳು ನಾವು ಬಯಸಿದಂತೆ ಅಥವಾ ಇಚ್ಛಿಸಿದಂತೆ ನಡೆಯತಕ್ಕದ್ದಲ್ಲ, ಅವು ಪುಟಿಯುವ ಚಿಲುಮೆಯಗಳ ಯಂತ್ರಗಳಲ್ಲ ಅಂತ ಹೇಳ್ತಾನೆ. ನಾವು ಬಯಸಿದಂತೆಲ್ಲ ಇಚ್ಛಿಸಿದಂಗೆಲ್ಲ ನಡೆಯಲ್ಲ ಅದು ಅನ್ನೋದನ್ನು ಹೇಳ್ತಾನೆ. ಅಂದರೆ ಇಲ್ಲಿ ಮಾನವನ ಸಾಮಾನ್ಯವಾದ ವಸ್ತು ಜ್ಞಾನಕ್ಕೆ ಪ್ರತಿಭೆಯು ಸ್ಫುಟ ಪ್ರಕಾರತೆಯನ್ನು, ಸ್ವಚ್ಛ ಆಕಾರವನ್ನು, ಸುವ್ಯಕ್ತ ವರ್ಣ ವಿವೇಕವನ್ನು ತಂದುಕೊಡುತ್ತೆ ಅಂತ ಕೇ ಇತರರು ಇದನ್ನು ಅರ್ಥ ಪ್ರಕಾಶಕ ಅಂತ ಅಂತ ಕರೆದಿರೋಂಥ ಪ್ರತಿಭೆ ಮತ್ತೊಂದು ಶಕ್ತಿ ಉಂಟು. ಇಲ್ಲಿ ಬರೀ ಅಭ್ಯಾಸಗಳನ್ನು ಒಳಹೊಕ್ಕು ನೇರವಾಗಿ ಹೃದಯವನ್ನು ಮುಟ್ಟಿ ತರ್ಕ ವಿಕಾರಗಳು ತಪ್ಪು ತಪ್ಪಾಗಿ ತಡವರಿಸುವೆಡೆಯಲ್ಲಿಯೇ ದೃಶ್ಯಗಳ, ವ್ಯಕ್ತಿತ್ವಗಳ, ಘಟನೆಗಳ ಅಂತಸ್ಸಾರವನ್ನು, ಜೀವಾಳವನ್ನು ಕಂಡುಹಿಡಿದು ಒಂದೆರಡೇ ಅಮರವಾಣಿಗಳಲ್ಲಿ ಅದನ್ನು ಸೂಚಿಸ್ತಕ್ಕಂಥ ಶಕ್ತಿ ಎಷ್ಟು ಸೂಕ್ಷ್ಮ ಆಗಿರುತ್ತೋ ಅಷ್ಟೇ ವಿಸ್ಮಯಜನಕವೂ ಆಗಿದೆ. ಅಂದರೆ ಈ ಸೂಕ್ಷ್ಮ ಗ್ರಾಹ್ಯಕ್ಕೆ ರಹಸ್ಯ ಅಂತ ಯಾರಿಗಾದರೂ ತಿಳಿಯಲಳವಿಲ್ಲ ಅಂತ ಜೆ ಸಿ ಶೇರ್ಸ್ ಇದನ್ನು ಹೇಳ್ತಾರೆ.
ಶೆಲ್ಲಿ ಹೇಳ್ತಾನೆ, ನೈತಿಕ ಒಳಿತಿನ ಮಹಾಸಾಧನವೇ ಪ್ರತಿಭೆ. ನೋಡಿ ಮಕ್ಕಳೇ, ಇಂಥ ಸುಲಭ ಆಗಿರ್ತಕ್ಕಂತಹ ಕೊಟ್ಟೆ ಇವನ್ನ ನೀವು ನೆನ್ಪಿಟ್ಕೋಬೇಕು ವ್ಯಾಖ್ಯೆಗಳನ್ನ. ಶೆಲ್ಲಿ ನೈತಿಕ ಒಳಿತಿನ ಮಹಾಸಾಧನವೇ ಪ್ರತಿಭೆ. ಶೆಲ್ಲಿದಾಯ್ತಾ. ಕೋಲ್ರಿಡ್ಜ್ ಆದರೆ ಅನುಕರಣೆ ಕಂಡದ್ದನ್ನಷ್ಟಕ್ಕೆ ಮಾತ್ರ ರೂಪ ಕೊಟ್ಟರೆ ಪ್ರತಿಭೆ ಕಾಣದ್ದನ್ನು ಸೃಷ್ಟಿಸುತ್ತೆ. ಮತ್ತು ರಿಚರ್ಡ್ಸ್ ಬಂದರೆ ಅನ್ಯ ಮನೋಧರ್ಮಗಳನ್ನು ಸಹಾನುಭೂತಿಯಿಂದ ಒಳಹೊಕ್ಕು ನೋಡುವ ವಿಶೇಷತ ಅಂತರಂಗದ ಅನುಭವಗಳನ್ನು ಅಭಿವ್ಯಕ್ತಪಡಿಸುವ ಸಾಧನ. ರಿಚರ್ಡ್ಸ್ ಏನು ಹೇಳ್ತಾನೆ, ಅನ್ಯ ಮನೋಧರ್ಮಗಳನ್ನು ಸಹಾನುಭೂತಿಯಿಂದ ಒಳಹೊಕ್ಕು ನೋಡುವ ವಿಶೇಷತ ಅಂತರಂಗದ ಅನುಭವಗಳನ್ನು ಅಭಿವ್ಯಕ್ತಪಡಿಸ್ತಕ್ಕಂಥ ಒಂದು ಸಾಧನ. ಪ್ರತಿಭೆ ಅನ್ನೋದೊಂದು ಮಾನಸಿಕ ಶಕ್ತಿ ಅಂತ ಕೋಲ್ರಿಡ್ಜು ಹೇಳ್ತಾನೆ. ಇದು ರುದ್ರಟ ಹೇಳಿದಂಥ ಮನಸ್ಸಿ ಸದಾ ಸುಸುಮಾದಿನಿ ಎಂಬುದನ್ನು ಹೋಲುತ್ತೆ. ಇಷ್ಟು ಇದು ವ್ಯಾಖ್ಯೆಗಳು, ಪಾಶ್ಚಾತ್ಯರ ಒಂದು ವ್ಯಾಖ್ಯೆಗಳಾಗಿದೆ. ಈ ಕಾವ್ಯದ ಪರಿಪೂರ್ಣ ದರ್ಶನಕ್ಕೆ, ಜೀವನ ಮೌಲ್ಯಗಳ ಚಿರಂತನ ನಿರೂಪಣೆಗೆ ಅನುಭವಗಳು ಸಂವಹನಗೊಳ್ಳುವಂತೆ ಅಭಿವ್ಯಕ್ತಗೊಳಿಸುವುದಕ್ಕೆ ಕಾರಣವಾಗುವ ವಿಶಿಷ್ಟ ಶಕ್ತಿಯನ್ನು ಪ್ರತಿಭೆ. ಇದೇ ಕಾವ್ಯಕ್ಕೆ ಮುಖ್ಯ ಆಕಾರ ಅಂತ ಹೇಳ್ಬೋದು. ಈ ಪ್ರತಿಭೆಯಲ್ಲಿ ಒಂದು ಸಹಜ ಪ್ರತಿಭೆ, ಇನ್ನೊಂದು ಔಪಾಧಿಕ ಪ್ರತಿಭೆ ಅಂತ. ಸಹಜ ಪ್ರತಿಭೆ ಮತ್ತು ಹೌದು ವ್ಯತ್ಯಾಸ ಏನು ಅಂತಂದರೆ, ಮಂತ್ರ, ದೇವತೆಗಳ ಅನುಗ್ರಹ ಮೊದಲಾದ ಉಪಾಧಿಗಳಿಂದ ಒದಗ್ತಕ್ಕಂಥ ಪ್ರತಿಭೆಯನ್ನು ಔಪಾಧಿಕ ಪ್ರತಿಭೆ ಅಂತ ಹೇಳ್ತೀವಿ. ಸಹಜ ಪ್ರತಿಭೆ ಅಂದರೆ ಅದೇ ಸಹಜವಾಗಿ ಒಬ್ಬ ವ್ಯಕ್ತಿನಲ್ಲಿ ಇರ್ತಂಥ ಒಂದು ಸೃಜನಶೀಲತೆ. ಇಲ್ಲಿ ಪ್ರತಿಭೆ ಕವಿತೆಯ ಬೀಜ, ಅದಿಲ್ಲದೆ ಕಾವ್ಯ ಹುಟ್ಟೋದೇ ಇಲ್ಲ. ಒಂದು ವೇಳೆ ಹುಟ್ಟಿದ್ರೂ ಕೂಡ ಅದರಿಂದ ಉಪಯೋಗ ಅಪಹಾಸಕ್ಕೆ ಗುರಿಯಾಗಬೇಕಾಗುತ್ತೆ ಅಂತ ಹೇಳಿ. ಆದರೆ ಕಾವ್ಯೋತ್ಪತ್ತಿಗೆ ಪ್ರತಿಭೆಯೊಂದಿದ್ದರೆ ಸಾಕೆ ಎಂಬ ವಿಷಯದಲ್ಲಿ ಭಿನ್ನಾಭಿಪ್ರಾಯಗಳಿದೆ. ಅಂದರೆ ಬರೀ ಬುದ್ಧಿವಂತರಾಗಿ ಸಹ ಇಲ್ಲ, ಅದಕ್ಕೆ ಲೋಕಜ್ಞಾನ ಇರಬೇಕು, ಅಭ್ಯಾಸ ಇರಬೇಕು, ಆ ಮೂಲಕ ಇದಾಗಬೇಕು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲೊಂದು ವ್ಯಾಖ್ಯೆಯನ್ನು ಹೇಳ್ತಾರೆ. ಶಕ್ತಿ ನಿಪುಣತಾ ಲೋಕಶಾಸ್ತ್ರ ಕಾವ್ಯದ್ವೇಕ್ಷಣಾತ್ ಕಾವ್ಯಜ್ಞ ಶಿಕ್ಷಾಭ್ಯಾಸ ಇತಿ ಹೇತುಸ್ತದ್ಭುವೆ. ಅಂದರೆ ಶಕ್ತಿ, ಪ್ರತಿಭೆ, ಲೋಕದ ನಡವಳಿಕೆ ಲೋಕದ ನಡವಳಿಕೆ ಶಾಸ್ತ್ರ, ಕಾವ್ಯ ಮೊದಲಾದವುಗಳ ಪರಿಶೀಲನೆಯಿಂದ ಬರ್ತಕ್ಕಂಥ ನಿಪುಣತೆ. ಅಂದರೆ ಪ್ರತಿಭೆ ಅನ್ನೋದು ಹೇಗೆ ಬರುತ್ತೆ ಅಂದರೆ ಲೋಕದಲ್ಲಿ ನಡೀತಕ್ಕಂಥ ನಡವಳಿಕೆ ಅನುಭವದಲ್ಲಿ ಕವಿ ಕೂಡ ಅಲ್ಲಿ ಅದನ್ನು ನೋಡಿ ಕೇಳಿ ಅವನು ಅನುಭವಿಸಿ ಅದನ್ನು ಪಡ್ಕೋಬೇಕು. ಅದೇ ರೀತಿ ಶಾಸ್ತ್ರ, ಕಾವ್ಯ ಮೊದಲಾದವುಗಳನ್ನು ಅಧ್ಯಯನವನ್ನು ಮಾಡಬೇಕು. ಆ ಮೂಲಕ ಬರ್ತಕ್ಕಂಥ ನಿಪುಣತೆ ಅಂದರೆ ವ್ಯುತ್ಪತ್ತಿ ಕಾವ್ಯಜ್ಞರ ಉಪದೇಶವನ್ನು ಪಡೆದು ಮತ್ತೆ ಮತ್ತೆ ಮಾಡಿದ ನೋಡಿ, ಅಭ್ಯಾಸದ ಮೂಲಕ ಒಬ್ಬ ವ್ಯಕ್ತಿ ಮ್ಯಾನ್ is perfect ಮೆನು ಇದು ಅಂತ ಹೇಳ್ತಾರೆ. ಅಂದರೆ ಅಭ್ಯಾಸದ ಮೂಲಕ ಎಂಥ ವ್ಯಕ್ತಿ ಕೂಡ ಪರ್ಫೆಕ್ಟ್ ಆಗ್ತಾನೆ ಅನ್ನೋದನ್ನು ಇವು ಮೂರೂ ಒಟ್ಟಿಗೆ, ಪ್ರತಿಭೆ, ಲೋಕಜ್ಞಾನ ಮತ್ತು ಅಭ್ಯಾಸ, ಇವು ಮೂರೂ ಒಟ್ಟಿಗೆ ಕಾವ್ಯ ನಿರ್ಮಾಣಕ್ಕೆ ಕಾರಣ. ಒಂದೊಂದೇ ಇದ್ದರೆ ಸಾಲದು ಅಂತ ಮಮ್ಮಟ ಇದನ್ನು ನಿರ್ಧಾರವಾಗಿ ಹೇಳ್ತಾನೆ.
ಇಲ್ಲಿ ಜಗನ್ನಾಥ ಪಂಡಿತ ಕೂಡ ಅದನ್ನೇ ಹೇಳ್ತಾನೆ. ತಸ್ಯ ಚ ಕಾರಣಂ ಕವಿಗತ ಕೇವಲ ಪ್ರತಿಭಾ, ಅಂದರೆ ವ್ಯುತ್ಪತ್ತಿ ಅಂದರೆ ಲೋಕಜ್ಞಾನ, ಅಭ್ಯಾಸ ಇಲ್ಲದೆ ಕಾವ್ಯ ಹೊರಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಹಾಗೆಯೇ ಹಳ್ಳಿಗರ ಹಾಡುಗಳು, ಈ ಜನಪದ ಹಾಡುಗಳನ್ನು ನೀವು ಗಮನಿಸಿದಿರಿ. ಅವಳಿಗೆ ಎಷ್ಟು ಮನೋಹರವಾಗಿರ್ಬಲ್ಲೋ, ಅವನು ಕಟ್ಟಿದವರೆಲ್ಲ ವ್ಯುತ್ಪತ್ತಿ ಉಳ್ಳವರೆಂದಾಗಲಿ ಸತತವಾಗಿ ಅಭ್ಯಾಸ ಮಾಡಿದವರಂತಾಗಲಿ ಹೇಳಲಾಗಲ್ಲ. ಇತ್ತ ಪಾಂಡಿತ್ಯ ಹೆಚ್ಚಿದ ಹಾಗೆಲ್ಲ ಕಾವ್ಯದ ಚಿಲುಮೆ ಬತ್ತಿ ಹೋಗೋದುಂಟು ಅಲ್ಲ. ಅಂದರೆ ಕಾವ್ಯ ರಚನೆಯ ಅಭ್ಯಾಸ ಮುಂದುವರಿದ ಮಾತ್ರಕ್ಕೆ ಕವಿತೆ ಉತ್ಕೃಷ್ಟವಾಗಿ, ಬರೀ ಪ್ರಯತ್ನ ಪಟ್ಟರೆ ಒಂದು ಇದನ್ನಿಟ್ಕೊಂಡು ಬರುತ್ತೆ ಅಂತಲೂ ಹೇಳಲಿಕ್ಕಾಗಲ್ಲ ಇಲ್ಲ. ಮತ್ತು ಇಲ್ಲಿ ಇದರ ಮೇಲೆ ಉಜ್ವಲವಾದ ಪ್ರತಿಭೆ, ಒಳ್ಳೆಯ ಬುದ್ಧಿವಂತಿಕೆ, ಶ್ರದ್ಧಾನ್ವಿತವಾದ ಅಭ್ಯಾಸ ಇವುಗಳ ಸಮುಚಿತ ಸಮ್ಮಿಳನವನ್ನು ಒಬ್ಬನೇ ವ್ಯಕ್ತಿಯಲ್ಲಿ ನೋಡೋದು ನಾವು ತುಂಬ ಕಡಿಮೆ. ಇಷ್ಟೇ ಅಲ್ಲ, ಪ್ರತಿಭೆಯೊಂದಿದ್ದರೆ ಕವಿತೆಯ ಮಿಕ್ಕ ನ್ಯೂನ್ಯತೆಗಳನ್ನು ಅದು ಮರೆಗೊಳಿಸುತ್ತೆ ಅನ್ನೋದನ್ನು ಆನಂದವರ್ಧನ. ಪ್ರತಿಭೆ ಇದ್ದರೆ ಇನ್ನು ಉಳಿದವು ಅದಾಗೆ ಬರುತ್ತೆ, ಇಲ್ಲ ಒಳ್ಳೆ ಕಾವ್ಯ ರಚನೆ ಆಗುತ್ತೆ ಅನ್ನೋದನ್ನು. ಮತ್ತು ಇಲ್ಲಿ ಅವ್ಯುತ್ಪತ್ತಿತೋ ದೋಷ ಶಕ್ತ ಸಂಹಿತೆ ಕವೆ ಅಂತ ಅಂದರೆ ಪ್ರತಿಭೆಯಲ್ಲಿ ಕವಿಯ ಅವ್ಯುತ್ಪತ್ತಿಯಿಂದಾದ ದೋಷವನ್ನು ಅವನ ಶಕ್ತಿ ಮುಚ್ಚುತ್ತೆ. ಅವ್ಯುತ್ಪತ್ತಿ ಅಂತ ಅಂದರೆ ಲೋ ಜ್ಞಾನವನ್ನು ಅವನು ಅಳವಡಿಸ್ಕೊಳ್ತಕ್ಕಂಥದ್ದು, ಲೋಕಜ್ಞಾನವನ್ನು. ಪ್ರತಿಭಾ ದಾರಿದ್ರ್ಯದಿಂದ ಏನಾದರೂ ದೋಷ ಉಂಟಾದರೆ ಅದು ತಕ್ಷಣ ಗೊತ್ತಾಗುತ್ತೆ. ಆದರೆ ಈ ಲೋಕ ಈ ಅವ್ಯುತ್ಪತ್ತಿ ದೋಷದಿಂದ ಆಗಿದ್ದು ಅಷ್ಟು ಪ್ರತಿಭೆ ಚೆನ್ನಾಗಿದ್ದರೆ ಅಷ್ಟು ಗೊತ್ತಾಗಲ್ಲ. ಈ ಚರ್ಚೆಯಲ್ಲಿ ಕೊನೆಯ ಮಾತಾಗಿ ಹೇಮಚಂದ್ರನ ವಾಕ್ಯಗಳನ್ನು ನಾವಿಲ್ಲಿ ಹೇಳ್ಬೋದು. ಕಾವ್ಯಕ್ಕೆ ಪ್ರತಿಭೆ ಕಾರಣ, ಅದು ವ್ಯುತ್ಪತ್ತಿ ಅಭ್ಯಾಸಗಳಿಂದ ಸಂಸ್ಕಾರ ಹೊಂದಬೇಕು. ಪ್ರತಿಭೆ ಮುಖ್ಯವಾಗಿ ಬೇಕು, ಅದು ಜೊತೆಗೆ ಆ ಅಭ್ಯಾಸ ಮತ್ತು ವ್ಯುತ್ಪತ್ತಿಗಳು ಸೇರಿ ಅದು ಮುಂದುವರಿಬೇಕು. ಕಾವ್ಯಕ್ಕೆ ಪ್ರತ್ಯಕ್ಷ ಕಾರಣ ಆಗಲ್ಲ, ಅದರ ಪ್ರತಿಭೆಗೆ ಉಪಕಾರಗಳಾಗುತ್ತೆ ವ್ಯುತ್ಪತ್ತಿ ಮತ್ತು ಅಭ್ಯಾಸ. ಈ ವ್ಯುತ್ಪತ್ತಿಯಿಂದ ಸಂಸ್ಕಾರ ಹೊಂದಿದಂಥ ಪ್ರತಿಭೆ ಅದನ್ನು ಮೀರಿದಂತೆ ಕಾವ್ಯವನ್ನು ಕಟ್ಟುತ್ತೆ. ಅಭ್ಯಾಸದಿಂದ ಸಂಸ್ಕಾರ ಹೊಂದಿದಂಥ ಪ್ರತಿಭೆ ಕಾವ್ಯಾಮೃತವನ್ನು ಕರೀತಕ್ಕಂಥ ಕಾವ್ಯದೇ ಕಾಮಧೇನು ಆಗುತ್ತೆ ಅಂತ ಹೇಮಚಂದ್ರ ಹೇಳ್ತಾನೆ. ಅಂದರೆ ಪ್ರಪಂಚದಲ್ಲಿ ಅಸಂಖ್ಯಾತರಾದಂಥ ಕವಿಗಳಾಗೋಗಿದ್ದಾರೆ ಇವಾಗ. ಆದರೆ ಮಹಾಕವಿ ಪಟ್ಟವನ್ನು ಪಡೆದಿರ್ತಕ್ಕಂಥವರು ಕೆಲವರು, ಈಗ ಉದಾಹರಣೆ ಕಾಳಿದಾಸನಂತ ಇಬ್ಬರು ಮೂರು ಐದಾರು ಮಂದಿಯೋ ಇರ್ಬೋದು. ಇವರಿಗೆ ಈ ಮಹಿಮೆಯನ್ನು ತಂದು ಕೊಟ್ಟಿರ್ತಕ್ಕಂಥದ್ದು ಈಗ ಉದಾಹರಣೆ ಕುವೆಂಪು, ಬೇಂದ್ರೆ, ಕಾರಂತು, ವರ್ಡ್ಸ್ವರ್ತ್, ಮಿಲ್ಟನ್ ಇಂಥ ಕೆಲವೊಂದು ಮಹಾನ್ ಕವಿಗಳು ನಮ್ಮ ಕಣ್ಣು ಮುಂದೆ ಇದ್ದಾರೆ ಅಂದರೆ ಅವ್ರಿಗೆ ಇಂಥ ಮಹಿಮೆಯನ್ನು ತಂದು ಕೊಟ್ಟಿದ್ದಂಥದ್ದು ಮಿಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಅವರ ಪ್ರತಿಭೆ. ಅದಕ್ಕೆ ನವೋ ನವೋನ್ಮೇಷ ಅಂದರೆ ಮಹಾಕವಿ ನಿದ್ದೆ ಮಾಡ್ತಿದ್ದಾಗಲೂ ಕೂಡ ಅವನಿಗೆ ಸರಸ್ವತಿ ಶಬ್ದಾರ್ಥಗಳನ್ನು ಕಾಣಿಸ್ತಾಳೆ. ಮಹಾಕವಿ ಅಲ್ದವನಿಗೆ ಅವ್ನಿಗೆ ಎಚ್ಚರವಾಗಿ ಬಿಟ್ಕೊಂಡು ಬಿಟ್ಟಾಗಿದ್ರು ಕೂಡ ಅವನ ಕಣ್ಣು ಕುರುಡೆ. ಅಂದರೆ ಪ್ರತಿಭೆ ಅನ್ನೋದು ಹೇಗೆ ಆ ಮಹಾಕವಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ಹೇಳ್ತಾನೆ. ಇಲ್ಲಿ ಚರ್ಮಚಕ್ಷುಗಳಾದಂಥ ಕವಿಗಳು ಕಾಣೋದನ್ನು ಮುಕ್ಕಣ್ಣನಾಗಲಿ ಸಹಸ್ರಾಕ್ಷನಾಗಲಿ ಕಾಣಲಾರರು. ಅದರಿಂದ ಹೇಳ್ತಾರೆ ರವಿ ಕಾಣೋದನ್ನು ಕವಿ ಕಂಡ, ಶಿವನಿಂದಲೂ ಕೂಡ ಕಾಣದೇ ಆಗದಂಥದನ್ನು ಇಲ್ಲಿ ಕವಿಗಳು ಕಾಣ್ತಾರೆ ಅನ್ನೋದನ್ನು ಹೇಳ್ತಾನೆ. ಹಾಗೆಯೇ ಇಲ್ಲಿ ಇವ್ರ ಕಣ್ಣಿಗೆ ಹೀಗೆ ಗೋಚರವಾದೆವು ಎಂಬ ತವಕದಿಂದ ಶಬ್ದಾರ್ಥಗಳು ಈ ಮಹಾತ್ಮರೆಡೆಗೆ ನಾ ಮುಂದು ತಾ ಮುಂದು ಅಂತ ನುಗ್ತವೆ. ಹೀಗೆಲ್ಲ ಅಲಂಕಾರಿಕರು ಮಹಾಕವಿಗಳ ಪ್ರತಿಭಾಶಕ್ತಿಯನ್ನು ಪ್ರಶಂಸಿಸ್ತಾರೆ. ಪ್ರತಿಭಾ ತಾರತಮ್ಯೇನ ಪ್ರತಿಷ್ಠಾಭುವಿ ಬುರಿದ ಅಂದರೆ ಪ್ರತಿಭೆಯು ತಾರತಮ್ಯಕ್ಕೆ ಅನುಸಾರವಾಗಿ ಲೋಕದಲ್ಲಿ ಕವಿಗಳ ಪದವಿಯು ಬಗೆ ಬಗೆಯಾಗಿರುತ್ತೆ ಅಂತ ಹೇಳ್ತಾರೆ. ಹೀಗೆ ಈ ಪ್ರತಿಭೆ ಅನ್ನೋದು ಹೇಗೆ ಮುಖ್ಯ ಅನ್ನೋದನ್ನು ನೀವು ಗಮನಿಸಿದ್ರಿ ಮಕ್ಕಳೇ. ಈಗ ಮುಖ್ಯಾಂಶಗಳನ್ನ ಇದು ಮಾಡ್ತಾ ಹೋದರೆ ಪ್ರತಿಭೆ ಅಂದರೆ ಜೀನಿಯಸ್, ಹೊಳವು, ಶಕ್ತಿ ಅಂತ ಇತ್ಯಾದಿ ಪರ್ಯಾಯ ನಾಮಗಳಿಂದ ಅದನ್ನು ಕರಿತೀವಿ. ಅಂದರೆ ಹೊಸ ಹೊಸ ಭಾವಗಳನ್ನು ಸತತವಾಗಿ ಕಾಣುವ, ಕಟ್ಟುವಂಥ ಪ್ರಜ್ಞೆನೇ ಪ್ರತಿಭೆ. ಈ ಪ್ರಾ ಭಾರತೀಯ ಕಾವ್ಯಮೀಮಾಂಸೆಯ ಪ್ರಕಾರ ಪ್ರತಿಭೆ ಕಾವ್ಯಕ್ಕೆ ಕಾರಣ. ಅದರ ಜೊತೆಗೆ ವ್ಯುತ್ಪತ್ತಿ. ವ್ಯುತ್ಪತ್ತಿ ಅಂದರೆ ಹಲವು ವಿಷಯಗಳ ಜ್ಞಾನ, ಸತತ ಅಭ್ಯಾಸ ಮುಂತಾದ ಕಾರಣ. ಈ ಪಾಶ್ಚಾತ್ಯರು ಹೇಳ್ತಾರೆ ಜೀನಿಯಸ್ ಅಥವಾ ಇಮ್ಯಾಜಿನೇಷನ್ಗೆ ಪ್ರತಿಭೆ ಸಂವಾದಿ ಅಂತ ಹೇಳ್ತಾನೆ. ಅದನ್ನೇ ಇಲ್ಲಿ ವಾಮನ ಕವಿತ್ವ ಬೀಜಂ ಪ್ರತಿಭಾನಂ ಅಂತ ಹೇಳಿದ್ದಾನೆ. ಇಲ್ಲಿ ಹೊಳಹು ಎಂಬುದರ ಪ್ರತಿಭಾ ಶಬ್ದದ ಅಕ್ಷರಾರ್ಥ ಹೊಳವು ಅನ್ನೋದಾಗಿದೆ. ಆದ್ದರಿಂದ ಪ್ರತಿಭೆ ಎಂದರೆ ಹೊಳೆದದ್ದು, ತಿಳಿದದ್ದಲ್ಲ, ಅಂದರೆ ತರ್ಕಶಕ್ತಿಗೆ ಮೀರಿದ್ದು, ಅವನಿಗೆ ವಿಶೇಷವಾಗಿ ಅವನು ಯೋಚನೆ ಮೂಲಕ ತರ್ಕಿಸೋದ್ರ ಮೂಲಕ ಲಭಿಸಿದಂಥ ಒಂದು ಮೀರಿದ್ದ ಪ್ರತಿಭೆಯಾಗಿದೆ ಅದು. ಈಗ ನೀವಲ್ಲಿ ಗಮನಿಸಿದ್ರಿ, ಪ್ರಜೋ ನವೋನ್ ನವೋನ್ಮೇಷ ಶಾಲಿನಿ ಅಂದರೆ ಹೊಸ ಹೊಸ ಭಾವಗಳನ್ನು ಕಾಣ್ತಕ್ಕಂಥ ಪ್ರಜ್ಞೆ ಅಂತ ಭಟ್ಟತೌತ ಹೇಳ್ದ. ಇಲ್ಲಿ ಉನ್ಮೇಷ ಅಂದರೆ ಹೊಳವು, ಉಲ್ಲೇಖ ಅಂದರೆ ವರ್ಣನೆ. ಪ್ರತಿಭೆಗೆ ಎರಡೂ ಹೌದು, ಅದು ಕಾಣೋ ಶಕ್ತಿಯಂತೆ ಕಟ್ಟೋ ಶಕ್ತಿ ಕೂಡ, ದೃಷ್ಟಿಯಂತೋ ಅಂತೆ ಸೃಷ್ಟಿ. ಯಾವುದೋ ಶಬ್ದ ಸಮೂಹವನ್ನು, ಅರ್ಥಪುಂಜವನ್ನು, ಅಲಂಕಾರ ತಂತ್ರವನ್ನು, ಇದೇ ಬಗೆಯ ಇತರ ಉಕ್ತಿ ಮಾರ್ಗವನ್ನು ನಮ್ಮ ಹೃದಯದಲ್ಲಿ ಹೊಳಿಸ್ತೋ ಅದೇ ಪ್ರತಿಭೆ. ಇಲ್ಲಿ ರಾಜಶೇಖರನ್ ಮಾತು ಕೂಡ ಇಲ್ಲಿ ಹೀಗೆ ಗಮನಾರ್ಹ ಆಗುತ್ತೆ.
ಅಪೂರ್ವ ವಸ್ತು ನಿರ್ಮಾಣ ಕ್ಷಮ ಅಂತ ಇಲ್ಲಿ ಅಭಿನವಗುಪ್ತ ಹೇಳಿದ್ದು ಅಪೂರ್ವ ವಸ್ತುಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಸಾಮರ್ಥ್ಯವುಳ್ಳದ್ದು ಅಂತ. ಶಕ್ತಿ ಉತ್ಪತ್ತಿ ಭಾಸ ಅಂದರೆ ಶಕ್ತಿ ಉತ್ಪತ್ತಿ ಅಭ್ಯಾಸ ರುದ್ರಟ. ಇಲ್ಲಿ ನೀವು ಮೂರನ್ನು ಮುಖ್ಯವಾಗಿ ಗಮನ ಇಡಬೇಕು, ಶಕ್ತಿ ಅಥವಾ ಪ್ರತಿಭೆ, ಉತ್ಪತ್ತಿ, ಅಭ್ಯಾಸ. ಇಲ್ಲಿ ಮಮ್ಮಟ ಹೇಳಿದಂಥ ಶಕ್ತಿರ್ ನಿಪುಣತಾ ಲೋಕಶಾಸ್ತ್ರ ಕಾವ್ಯದ್ವೇಕ್ಷಣಾತ್ ಅಂತಂದರೆ ಶಕ್ತಿ ಅಂದರೆ ಪ್ರತಿಭಾಶಕ್ತಿ, ಎರಡನೇದು ಲೋಕಶಾಸ್ತ್ರ ಕಾವ್ಯ ಮೊದಲಾದವುಗಳ ವಿಶೇಷ ಪರಿಚಯದಿಂದ ಬರ್ತಕ್ಕಂಥ ನಿಪುಣತೆ ಅಂತ ಹೇಳ್ತಾರೆ. ನಿಮಗೆ ಪ್ರತಿಭೆ ಬಗ್ಗೆ ಹೇಳಿರ್ತಕ್ಕಂಥ ಭಾರತೀಯ ಲಾಕ್ಷಣಿಕರು ಭಟ್ಟತೌತ, ರಾಜಶೇಖರ, ಕುಂತಕ, ರುದ್ರಟೈ, ವಾಮನ ಇವರೆಲ್ಲರೂ ಕೂಡ, ದಂಡಿ ಕೂಡ ಅದ್ರ ಬಗ್ಗೆ ಪೂರ್ವಜನ್ಮ ಸಂಸ್ಕಾರದಿಂದ ಒದಗಿರ್ತಕ್ಕಂಥ ಶಕ್ತಿನ ಪ್ರತಿಭೆ ಅಂತ ಹೇಳ್ತಾನೆ. ನಿಮಗಾಗಲೇ ಹೇಳಿದೆ, ಪಾಶ್ಚಾತ್ಯರಲ್ಲಿ ಜೀನಿಯಸ್ ಶಕ್ತಿ, ಇಮ್ಯಾಜಿನೇಷನ್ ಪ್ರತಿಭೆ ಮತ್ತು ಇನ್ಸ್ಟಿಟ್ಯೂಷನ್ ಪ್ರತಿಭಾನ, ಫ್ಯಾನ್ಸಿ ಅಂದರೆ ಕಲ್ಪನೆ, ಪ್ರತಿಭಾ ಅಪೂರ್ವ ವಸ್ತು ನಿರ್ಮಾಣ ಕ್ಷಮಾ ಪ್ರಜ್ಞಾ. ಅಭಿನವಗುಪ್ತ ಹೇಳ್ತಾನೆ ಇದು ಪ್ರತಿಭೆ ನಿಜವಾಗಿ ಒಂದು ರೀತಿಯ ದೃಷ್ಟಿ, ಅದು ಬುದ್ಧಿಯ ಕಣ್ಣಲ್ಲ, ಹೃದಯದ ಕಣ್ಣು. ಈ ಒಳಗಣ್ಣು ತೆರೆದಾಗ ವಿಶ್ವದ ಹೃದಯವೇ ಅವನಿಗೆ ತೆರೆಯುತ್ತೆ. ರಸಾವೇಶ ವೈಷಧ್ಯ ಸೌಂದರ್ಯ ಕಾರ್ಯ ನಿರ್ಮಾಣ ಕ್ಷಮತ್ವವೇ ಪ್ರತಿಭೆ. ಅಂದರೆ ಇಲ್ಲಿ ಮಹಿಮಾ ಭಟ್ಟ ಹೇಳ್ತಾನೆ ಅದನ್ನ ಪ್ರತಿಭೆ ಪರಮೇಶ್ವರನ ಮೂರನೇ ಕಣ್ಣು. ಈ ಅಭಿನವ ಗುಪ್ತ ಮತ್ತು ಮಹಿಮಾ ಭಟ್ಟ ಇಬ್ಬರೂ ಕೂಡ ಪ್ರತಿಭೆಯನ್ನು ಪರಮೇಶ್ವರನ ಜ್ಞಾನದ ಕಣ್ಣಿಗೆ ಹೋಲಿಸ್ತಾರೆ. ರಾಜಶೇಖರ ಆವಾಗಲೇ ಹೇಳಿದ್ನಲ್ಲಿ ನಿಮಗೆ, ಮಹಾಕವಿ ನಿದ್ದೆ ಮಾಡ್ತಿರ್ಬೇಕಾದ್ರೂ ಅವನಿಗೆ ಸರಸ್ವತಿ ಶಬ್ದಾರ್ಥ ಕರುಣಿಸ್ತಾಳೆ, ಮಹಾಕವಿ ಎಲ್ಲದವನಿಗೆ ಎಚ್ಚೆತ್ತಿದ್ರೂ ಅವನ ಕಣ್ಣು ಕುರುಡೆ. ಈ ಚರ್ಮ ಚಕ್ಷುಗಳಾದಂಥ ಕವಿಗಳು ಕಾಣೋದನ್ನು ಮುಕ್ಕಣ್ಣನಾಗಲಿ ಸಹಸ್ರಾಕ್ಷನಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಅದು ಕವಿಗೆ ಮಾತ್ರ ಸಾಧ್ಯ ಅಂತ ಹೇಳ್ತಾನೆ. ಅದೇ ರೀತಿ ಶಬ್ದಮಣಿ ದರ್ಪಣದಲ್ಲಿ ಪ್ರತಿಭೆಯಂ ಅಭ್ಯಾಸಮಂ ವಿದ್ವತ್ಸೇವೆಯಂ ಕಾವ್ಯ ಪರಿಚಯಂ ಕವಿತೆಗೆ ಕಾರಣಂ. ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಆ ಪ್ರ ಕವಿ ಒಂದು ಕಾವ್ಯ ನಿರ್ಮಾಣಕ್ಕೆ ಏನೇನು ಬೇಕು ಅಂದರೆ ಪ್ರತಿಭೆ ಮತ್ತು ಅಭ್ಯಾಸ, ಪದೇ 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 ಅದನ್ನು ಅದ್ರ ಪ್ರಕಾರ ಪ್ರಯತ್ನ ಪಡೋದು. ವಿದ್ವತ್ ಸೇವೆ, ವಿದ್ವತ್ ಜನರ ಸೇವೆಯನ್ನು ಮಾಡ ಅಂದರೆ ಅವ್ರ ಜೊತೆ ಸೇರೋದ್ರ ಮೂಲಕ ಆ ವಾತಾವರಣದಲ್ಲಿದ್ದಾಗ ಆ ನೀತಿ ನಿಯಮ ಯಾವ ಮಾರ್ಗದಲ್ಲಿ ರಚಿಸಬೇಕು ಇಂಥವು ಅಲ್ಲಿ ಜ ಸಿಗುತ್ತೆ. ಹಾಗೂ ಕಾವ್ಯ ಪರಿಚಯ, ಕಾವ್ಯಗಳನ್ನು ಪರಿಚಯ ಮಾಡ್ಕೊಳ್ಳೋದ್ರ ಮೂಲಕ ಕವಿತೆಗೆ ಕಾರಣ ಆಗುತ್ತೆ. ಮತ್ತು ಕಾವ್ಯಾವಲೋಕನದಲ್ಲಿ ಹೇಳ್ತಾನೆ, ಪ್ರತಿಭಾನಂ ಕಾವ್ಯ ವಿದ್ಯಾ ಪ್ರಚಾಯ ಪರಿಚಯಂ ವೃದ್ಧ ಸೇವಾನುರಾಗ ಸತತಾಭ್ಯಾಸ ಪ್ರಯತ್ನಂ ಕವಿತೆಗೆ ನಿಯತಂ ಕಾರಣಂ. ಇಲ್ಲಿ ಪ್ರತಿಭೆ ಅನ್ನೋದನ್ನು ಹೇಳಿ ವೃದ್ಧರ ಸೇವೆಯನ್ನು ಮಾಡೋದ್ರ ಮೂಲಕ ಮತ್ತು ಸತತವಾದ ಅಭ್ಯಾಸವನ್ನು ಮಾಡೋದ್ರ ಮೂಲಕ ಕವಿತೆಗೆ ಕಾರಣ ಅಂತ ಹೇಳಿ ಕಾವ್ಯಾವಲೋಕನದಲ್ಲಿ ನಾಗವರ್ಮ ಹೇಳ್ತಾನೆ. ಇಲ್ಲಿ ಮಹಿಮಾ ಭಟ್ಟ ರಸಾನುಗುಣವಾದ ಶಬ್ದಗಳನ್ನು ಕವಿ ಚಿಂತಿಸ್ಬೇಕಾದ್ರೆ ಅವನಲ್ಲಿ ಪ್ರತಿಭೆ ಬರುತ್ತೆ ಅಂತ ಹೇಳ್ತಾನೆ.
ಮತ್ತು ಕುವೆಂಪು ಬಂದಿಲ್ಲಿ ಬುದ್ಧಿ ಭಾವಗಳ ವಿದ್ಯುದಾಲಿಂಗನವೇ ಪ್ರತಿಭೆ. ಬುದ್ಧಿ ಮತ್ತು ಭಾವನೆಗಳ ವಿದ್ಯುದಾಲಿಂಗನವೆಲ್ಲವನ್ನು ಒಟ್ಟಾಗಿ ಸೇರಿಸಿ ಆಲಿಂಗನ ಮಾಡ್ಕೊಳ್ಳೋಂಥದ್ದೇ ಪ್ರತಿಭೆ ಅಂತ ಹೇಳ್ತಾನೆ. ಇಲ್ಲಿ ಕವಿ ಸೃಷ್ಟಿಯ ರಹಸ್ಯವೆಲ್ಲ ಪ್ರತಿಭೆ ಎಂಬ ಮೂರು ಅಕ್ಷರಗಳಲ್ಲಿ ಅಡಗಿದೆ. ಈಗ ನಮ್ಮ ಮಹಾನ್ ಕವಿಗಳು ಅವ್ರು ಸೃಷ್ಟಿ ಮಾಡಿರ್ತಕ್ಕಂಥದ್ದಕ್ಕೆ ಮೂಲ ಕಾರಣ ಅದಕ್ಕೆ ತಾಯಿ ಯಾರು ಅಂದರೆ ಪ್ರತಿಭೆ. ಯಾವುದು ಶಬ್ದ ಸಮೂಹವನ್ನು, ಅರ್ಥಪುಂಜವನ್ನು, ಅಲಂಕಾರ ತಂತ್ರವನ್ನು, ಇದೇ ಬಗೆ ಈ ಥರ ಉಕ್ತಿ ಮಾರ್ಗವನ್ನು ಹೃದಯದಲ್ಲಿ ಹೊಳೆಸುತ್ತೋ ಅದೇ ಪ್ರತಿಭೆ. ಪ್ರತಿಭೆ ಇಲ್ಲದವನಿಗೆ ಪದಾರ್ಥ ಸಮೂಹವೂ ಕೂಡ ಎದುರಿಗಿದ್ದಂತೂ ಇಲ್ಲದಂತೆಯೇ. ಈ ಪ್ರತಿಭಾಶಾಲಿ ದೇವನಿಗೆ ಕಣ್ಮುಂದೆ ಕಾಣಿಸ್ತೇ ಇದ್ರೂ ಕೂಡ ಅವೆಲ್ಲ ಪ್ರತ್ಯಕ್ಷವಾಗಿದ್ದಂತಾಗುತ್ತೆ. ಈ ಉದಾಹರಣೆ ನಿಮಗೆ ಇಲ್ಲಿ ಕುಮಾರವ್ಯಾಸ, ಪಂಪ, ರನ್ನ ಇಂಥ ಮುಂತಾದ ಕವಿಗಳನ್ನು ನಾವಿಲ್ಲಿ ಉದಾಹರಿಸ್ಬೋದಾಗಿದೆ. ಹೀಗೆ ಪ್ರತಿಭೆ, ಇಮ್ಯಾಜಿನೇಷನ್, ಶಕ್ತಿ, ಹೊಳವು ಇನ್ನು ಇದರ ಎಲ್ಲ ಕಾರಣದಿಂದ ಕಾವ್ಯದ ಮುಖ್ಯ ಜನನಿಯಾಗಿದೆ ಅಂತ ಹೇಳ್ತಾರೆ. ಹೀಗೆ ಕ ಪ್ರತಿಭೆ ಅಂದ ತಕ್ಷಣ ಭಾರತೀಯ ಮೀಮಾಂಸಕರ ದೃಷ್ಟಿಯಲ್ಲಿ ಹಾಗೂ ಪಾಶ್ಚಾತ್ಯರ ದೃಷ್ಟಿಯಲ್ಲಿ ಪ್ರತಿಭೆ ಕಾವ್ಯದ ಆಕಾರ ಹೇಗೆ ಆಗಿದೆ ವಿವರಿಸಿ ಅನ್ನೋ ಪ್ರಶ್ನೆನ ನಿಮಗೆ ಕೇಳ್ಬೋದು. ಕಾವ್ಯದ ಆಕಾರ ಪ್ರತಿಭೆ ವಿವರಿಸಿ, ಚರ್ಚಿಸಿ, ವಿವೇಚಿಸಿ ಈ ರೀತಿ ಕೇಳ್ಬೋದು. ಆಗ ನೀವು ಭಾರತೀಯ ಕಾವ್ಯಮೀಮಾಂಸಕರು ಹಾಗೂ ಪಾಶ್ಚಾತ್ಯ ಕಾವ್ಯಮೀಮಾಂಸರು ಹೇಳಿರ್ತಕ್ಕಂತಹ ವ್ಯಾಖ್ಯೆಗಳನ್ನು ಮುಖ್ಯವಾಗಿ ನೋಟ್ ಮಾಡ್ತಾ ಇದರ ಉತ್ತರವನ್ನು ಬರೀಬೇಕಾಗುತ್ತೆ. ಧನ್ಯವಾದಗಳು.